CSKಗೆ ಟ್ರೇಡ್ ಕನ್ಫರ್ಮ್ ಆಯ್ತು. ಸೊ ಹಾಗಾದ್ರೆ ಯಾರು ಆ ಪ್ಲೇಯರು, ಯಾರು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ? ಈ ಪ್ಲೇಯರ್ CSKಗೆ ಟ್ರೇಡ್ ಆಗಿದ್ರಿಂದ CSK team ಅಲ್ಲಿ ನೆಕ್ಸ್ಟ್ IPL 2026 ಅಲ್ಲಿ ಯಾವೆಲ್ಲ ಡೆವಲಪ್ಮೆಂಟ್ಸ್ ಆಗ್ತವೆ, ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಟೀಮ್ ನ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ CSK last IPL 2025 ಅಲ್ಲಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ CSK team master mind ಅನ್ನ ಯೂಸ್ ಮಾಡಿದ್ದಾರೆ. ಆಲ್ರೆಡಿ ಲಾಸ್ಟ್ IPL 2025 ಅಲ್ಲಿ ಕೆಲವೊಂದು ರೀಪ್ಲೇಸ್ಮೆಂಟ್ ಪ್ಲೇಯರ್ ನ ಪಿಕ್ ಮಾಡಿದ್ದಾರೆ. ಆ ಪ್ಲೇಯರ್ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ CSK next IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಯಾವೆಲ್ಲ ಪ್ಲೇಯರ್ಸ್ಗೆ ಟಾರ್ಗೆಟ್ ಮಾಡಬಹುದು, ಅದು ಬೇರೆ ಇಂಟ್ರೆಸ್ಟಿಂಗ್ ಮ್ಯಾಟರ್. ಆದ್ರೆ CSK team latest ಆಗಿ ಒಂದು ಟ್ರೇಡ್ ಡೀಲ್ ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಸೊ ಯಾರಪ್ಪ ಅಂದ್ರೆ ಅದು ವಾಷಿಂಗ್ಟನ್ ಸುಂದರ್ಗೆ ಆಲ್ರೆಡಿ CSK management sign ಮಾಡಿದ್ದಾರೆ. ಬರೋಬ್ಬರಿ 3.2 ಕೋಟಿ ಕೊಟ್ಟು ಆಲ್ ಕ್ಯಾಶ್ ಡೀಲ್ಗೆ CSK management ಸುಂದರ್ಗೆ ಸೈನ್ ಮಾಡಿದ್ದಾರೆ. ಇದು ಮಾತ್ರ ನನ್ನ ಪ್ರಕಾರ ಸ್ಟೀಲ್ ಡೀಲು. ಸೊ CSK recent ಆಗಿ 2.2 ಕೋಟಿ ಕೊಟ್ಟು ಡೆವಾಲ್ಡ್ ಬ್ರೇವಿಸ್ಗೆ ಅಲ್ಲಿ ಬೈ ಮಾಡಿದ್ರು. ಮತ್ತು ಆಯುಷ್ ಮಾತ್ರೆ ಜಸ್ಟ್ 30 ಲಕ್ಷ ಮತ್ತು ಉರ್ವಿಲ್ ಪಾಟೀಲ್ 30 ಲಕ್ಷ ಮತ್ತು ಸ್ಯಾಮ್ ಕರನ್ 2.40 ಕೋಟಿ. CSKಗೆ ಏನಾಗಿದೆ ಗೊತ್ತಿಲ್ಲ, ಸಡನ್ಲಿ ಬಂಚ್ ಆಫ್ ಕ್ವಾಲಿಟಿ ಪ್ಲೇಯರ್ಸ್ಗೆ ಬೈ ಮಾಡ್ತಾ ಇದ್ದಾರೆ. ಸಾಕಷ್ಟು ಪ್ಲೇಯರ್ಸ್ಗೆ ಸ್ಟೀಲ್ ಆಗಿ ಬೈ ಮಾಡಿದ್ದಾರೆ. ಬಟ್ ಇದು ಸಹ ಒಂದು ಸ್ಟೀಲ್ ಬೈ. ಯಾಕೆಂದ್ರೆ ಸುಂದರ್ ರೀಸೆಂಟ್ ಆಗಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ ಮತ್ತು ಒಳ್ಳೆ ಸ್ಪಿನ್ ಬೌಲಿಂಗ್ ಹಾಕ್ತಾರೆ ಮತ್ತು CSK management ಗೆ ಒಂದು ಫ್ಲಾಟರ್ ಆಗಿ ಯೂಸ್ ಮಾಡಬಹುದು. ಸೊ ಕ್ಯಾಲಿಬರ್ ಮಾತ್ರ ಟನ್ಸ್ ಗಟ್ಟಲಿದೆ ಸುಂದರ್ಗೆ. ಬಟ್ CSK management ಸುಂದರ್ಗೆ ಯಾವ ರೀತಿ ಯೂಸ್ ಮಾಡ್ತಾರೆ, ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್. ಯಾಕೆಂದ್ರೆ CSK team ಅಲ್ಲಿ ಆಲ್ರೆಡಿ ಅಲ್ಲಿ ನೂರ್ ಅಹಮದ್ ಇದ್ದಾರೆ ಮತ್ತು ರವೀಂದ್ರ ಜಡೇಜಾ ಇದ್ದಾರೆ. ಈಗ ಥರ್ಡ್ ಸ್ಪಿನ್ನರ್ ಆಗಿ ಸುಂದರ್ ಆಡ್ತಾರೆ. ಬಟ್ ಸುಂದರ್ ಮಸ್ಟ್ should 11 ಅಲ್ಲಿ ಆಡ್ಲೇಬೇಕು ಅಂತ ಕ್ಯಾಲಿಬರ್ ಇರುವಂತಹ ಪ್ಲೇಯರು. ಬಟ್ ಇಲ್ಲಿ ಸ್ಲೈಟ್ಲಿ ಡಿಸಪಾಯಿಂಟ್ ಏನಪ್ಪ ಅಂದ್ರೆ CSK ಫ್ಯಾನ್ಸ್ಗೆ ಈಗ ಫಿನಿಶರ್ ಆಗಿ ಯಾರು ಆಡ್ತಾರೆ? ಧೋನಿ ಅವರು ಇದ್ದಾರೆ ಮತ್ತು ಜಡೇಜಾ ಇದ್ದಾರೆ. ಬಟ್ ಅಂತ ಪರಿ ಫಿನಿಶಿಂಗ್ ಅವರು ಕೊಡ್ತಾರ ಅಂತ ಒಂದು ಬಿಗ್ ಕ್ವಶನ್. ಸೊ ಧೋನಿಯವರು ಆಬ್ವಿಯಸ್ ಆಗಿ ಫಿನಿಶಿಂಗ್ ಕೊಡ್ತಾರೆ. ಬಟ್ ಧೋನಿ ಅವರಿಗೆ ಒಬ್ರು ಸಾಥ್ ಕೊಡುವಂತಹ ಒಂದು ಬೆಂಕಿ ಫಿನಿಶರ್ ಬೇಕಾಗುತ್ತೆ. ನೀವು ಸುಮ್ನೆ ಧೋನಿಯವರು ಮತ್ತು ರವೀಂದ್ರ ಜಡೇಜಾ ಮತ್ತು ಸುಂದರ್ ಇವರ ಮೇಲೆ ಡಿಪೆಂಡ್ ಆಗಪ್ಪ ಅಂದ್ರೆ ಮತ್ತೆ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಸೊ ಒಂದು ಬೆಂಕಿ ಫಿನಿಶರ್ ಅವಶ್ಯಕತೆ ಇದೆ. ಡೆಫಿನೆಟ್ ಆಗಿ CSK management ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಬೈ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಆದ್ರೆ ನಾವು ಇಲ್ಲಿ ಸುಂದರ್ ಬಗ್ಗೆ ಹೇಳ್ಬೇಕಾದ್ರೆ ಈ ಒಂದು ಡೀಲು ಕನ್ಫರ್ಮ್ ಆಗಿದೆ ಅಂತೇಳಿ ಅಶ್ವಿನ್ ಯೂಟ್ಯೂಬ್ ಚಾನಲ್ ಆ ಒಂದು ಇನ್ಫಾರ್ಮೇಶನ್ ಬಂದಿದೆ. ಸೊ ನಿಮಗೆ ಆ ಒಂದು ಇನ್ಫಾರ್ಮೇಶನ್ ಬೇಕಪ್ಪ, ಆ ಒಂದು ವಿಡಿಯೋ ಬೇಕಪ್ಪ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹೋಗಿ ಜಾಯ್ನ್ ಆಗಿ. ಅಲ್ಲಿ ನಾನು ಆ ಒಂದು ವಿಡಿಯೋ ಪೋಸ್ಟ್ ಮಾಡ್ತೀನಿ. ಆ ಒಂದು ವಿಡಿಯೋ ನೋಡಿ ಕನ್ಫರ್ಮೇಶನ್ ಮಾಡಿಕೊಳ್ಳಿ. ಸೊ ಆ ಒಂದು ವಿಡಿಯೋ ಬೇಕಂದ್ರೆ, ಸೊ ಪ್ರತಿಯೊಬ್ಬ CSK fans ಆಗಲಿ ಮತ್ತು IPL fans ಆಗಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ಸ್ ಮಾಡಿ. ಆ ಒಂದು ಡಿಮ್ಯಾಂಡ್ ಜಾಸ್ತಿ ಇರಪ್ಪ ಅಂದ್ರೆ ನಾನು ವಿಡಿಯೋನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಈಗ GT management ಸುಂದರ್ಗೆ ಜಸ್ಟ್ 3.2 ಕೋಟಿಗೆ ಅವರು ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ ಅಂದ್ರೆ ಗೊತ್ತಿಲ್ಲ, ಯಾವ ರೀಸನ್ ಮೇಲೆ ಸುಂದರ್ಗೆ ಟ್ರೇಡ್ ಮಾಡಿದರೆ ಗೊತ್ತಿಲ್ಲ. ಸೊ ಏನು ಐಡಿಯಾ ಗೊತ್ತಿಲ್ಲ. ಮೇ ಬಿ ಇಲ್ಲಿ ಸುಂದರ್ ಏನಾದ್ರು GTಗೆ ಡಿಮ್ಯಾಂಡ್ ಮಾಡಿದ್ರೆ ಗೊತ್ತಿಲ್ಲ. ಸೊ CSK ಮಾತ್ರ ಈ ಒಂದು ಡೀಲು ಡನ್ ಆಗಿದೆ ಅಂತೇಳಿ ಒಂದು ಇನ್ಫಾರ್ಮೇಶನ್ ಇದೆ. ಅದು ಅಶ್ವಿನ್ ಯೂಟ್ಯೂಬ್ ಚಾನಲ್ ಕನ್ಫರ್ಮ್ ಮಾಡಿದ್ದಾರೆ. ಸೊ ಇದು ಕ್ಲಿಯರ್ ಕಟ್ ಆಗಿ ಬಂದಂತಹ ಇನ್ಫಾರ್ಮೇಶನ್. ಸೊ ಪ್ರತಿಯೊಬ್ಬ ಕೆಲವೊಬ್ಬರು IPL fans comments ಮಾಡಬಹುದು ಫೇಕ್ ಫೇಕ್ ಅಂತೇಳಿ. ಸೊ ನಿಮಗೆ ನೋಡಿದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹೋಗಿ ಜಾಯ್ನ್ ಆಗಿ, ಅಲ್ಲಿ ಆ ಒಂದು ವಿಡಿಯೋ ನೋಡಿ ಕನ್ಫರ್ಮೇಶನ್ ಮಾಡಿಕೊಳ್ಳಿ ಗುರು. ಇಷ್ಟು ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ನೀವು ಬಂದು ಕಮೆಂಟ್ ಬಾಕ್ಸ್ ಬಂದು ಫೇಕ್ ಫೇಕ್ ಅಂತ ಹೇಳ್ಕೋಬೇಡಿ. ನಾನು ಪ್ರೂಫ್ ಇಟ್ಟುಕೊಂಡೆ ನಾನು ಮಾತಾಡ್ತೀನಿ ಅಷ್ಟಾಗಿ ಹೊರತಾಗಿ ಸೊ ಫೇಕ್ ಅಂತೇಳಿ ಯಾವುದೇ ವಿಡಿಯೋ ಮಾಡಲ್ಲ. ನೆಕ್ಸ್ಟ್ ನಾವು CSK playing 11 ಯಾವ ರೀತಿ ಇರುತ್ತೆ ನೆಕ್ಸ್ಟ್ IPL 2026ಗೆ? ಅಟ್ ಪ್ರೆಸೆಂಟ್ ಸುಂದರ್ CSK trade ಆಗಿದ್ರಿಂದ, ಸೊ ಸುಂದರ್ ಎಂಟ್ರಿ ಕೊಟ್ರೆ CSK playing 11 ಹೇಗಿರುತ್ತೆ? ಸದ್ಯ ಇದು ಪ್ಲೇಯಿಂಗ್ 11. ಸೊ ರಿಲೀಸ್ ಮಾಡಿದಾಗ, ಪ್ಲೇಯರ್ಸ್ ರಿಲೀಸ್ ಮಾಡಿದಾಗ ಅವಾಗ ಪ್ಲೇಯಿಂಗ್ 11 ಹೇಗಿರುತ್ತೆ ಮತ್ತು ಆ ಒಂದು ಮಿನಿ ಆಕ್ಷನ್ ಕಂಪ್ಲೀಟ್ ಆದಾಗ ಅವಾಗ CSK playing 11 ಹೇಗಿರುತ್ತೆ, ಅವಾಗ ಡಿಸ್ಕಸ್ ಮಾಡೋಣ. ಅಟ್ ಪ್ರೆಸೆಂಟ್ ಸುಂದರ್ CSK trade ಆಗಿದ್ರಿಂದ, ಸೊ ಸುಂದರ್ ಎಂಟ್ರಿ ಕೊಟ್ಟರೆ CSK playing 11 ಹೇಗಿರುತ್ತೆ ಅಂದ್ರೆ, ಸೊ ಋತುರಾಜ್ ಗಾಯಕ್ವಾಡ್ ಓಪನಿಂಗ್ ಮಾಡ್ತಾರೆ ಮತ್ತು ಇವರ ಪರ ಆಯುಷ್ ಮಾತ್ರೆರು ಓಪನಿಂಗ್ ಮಾಡ್ತಾರೆ. ಇದು ಓಪನಿಂಗ್ ಕಾಂಬಿನೇಷನ್ CSK ಇದು. ನೆಕ್ಸ್ಟ್ ನಂಬರ್ 3 ಅಲ್ಲಿ ಮೇ ಬಿ ಇಲ್ಲಿ CSK management Sanju Samson mini ಆಕ್ಷನ್ಗೆ entry ಕೊಟ್ರೆ ಅಲ್ಲಿ CSK target ಮಾಡುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. ಸೊ ಸಂಜು ಸ್ಯಾಮ್ಸನ್ ನಂಬರ್ 3 ಆಡಬಹುದು. ಇಲ್ಲಪ್ಪ, CSK management target ಮಾಡಲ್ಲಪ್ಪ ಅಂದ್ರೆ ಅಲ್ಲಿ ಉರ್ವಿಲ್ ಪಾಟೀಲ್ ನಂಬರ್ 3 ಆಡಬಹುದು. ಸೊ ನೆಕ್ಸ್ಟ್ ನಂಬರ್ 4 ಅಲ್ಲಿ ಡೆಫಿನೆಟ್ ಆಗಿ ಶಿವಮ್ ದುಬೆ ಆಡ್ತಾರೆ. ನಂಬರ್ 5 ಅಲ್ಲಿ ಡೆವಾಲ್ಡ್ ಬ್ರೇವಿಸ್ ಆಡ್ತಾರೆ. ನಂಬರ್ 6 ಈ ಒಂದು ಸ್ಲಾಟ್ ಗೆ CSK management mini auction ಒಂದು ಸ್ಟಾರ್ ಫಿನಿಶರ್ ಗೆ ಟಾರ್ಗೆಟ್ ಮಾಡಬೇಕಾಗುತ್ತೆ. ನೋಡಮ್ಮ, ಆ ಒಂದು ಮಿನಿ ಆಕ್ಷನ್ CSK management ಯಾವ ಪ್ಲೇಯರ್ ಗೆ ಟಾರ್ಗೆಟ್ ಮಾಡ್ತಾರೆ ಅಂತೇಳಿ. ಬಟ್ ಆಸ್ ಪರ್ ನಾವು ನಂಬರ್ 6 ಅಲ್ಲಿ washington sundar, ನಂಬರ್ 7 ಅಲ್ಲಿ ರವೀಂದ್ರ ಜಡೇಜಾ, ನಂಬರ್ 8 ಅಲ್ಲಿ MS ಧೋನಿಯವರು, ನಂಬರ್ 9 ಅಲ್ಲಿ ಖಲೀಲ್ ಅಹಮದ್, ನಂಬರ್ 10 ಅಲ್ಲಿ ಅನ್ಶುಲ್ ಕಂಬೋಜು ಮತ್ತು ನಂಬರ್ 11 ಅಲ್ಲಿ ಇಲ್ಲಿ ನೂರ್ ಅಹಮದ್. ಇದು CSK playing 11 next IPL 2026ಗೆ. ಮತ್ತು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಮತೀಶ ಪತಿರನ ಆಡುವಂತ ಚಾನ್ಸ್ ಇದೆ. ಬಟ್ ನನ್ನ ಪ್ರಕಾರ ಇವರ ಪ್ಲೇಸ್ಗೆ ನಥನ್ ಎಲಿಸ್ ನ ಆಡಿಸಿದ್ರೆ ಒಂದು ಬೆಸ್ಟ್ ಪಿಕ್ ಆಗುತ್ತೆ. ಸೊ ಪ್ರತಿಯೊಬ್ಬ CSK fans ನೀವೇನಂತೀರ? ಈ ಒಂದು 11 ಯಾವ ರೀತಿ ಇದೆ ಮತ್ತು ಈ ಒಂದು 11 ಅಲ್ಲಿ ಏನಾದ್ರು ಚೇಂಜ್ ಆಗ್ಬೇಕಾ? ಸೊ ಆಗ್ಬೇಕಂದ್ರೆ ಅಂದ್ರೆ ಏನ್ ಚೇಂಜ್ ಆಗ್ಬೇಕು, ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಸೊ ಇದು ಸದ್ಯ ಇರುವಂತಹ ಅಪ್ಡೇಟ್, Washington Sundar CSK ಗೆ ಟ್ರೇಡ್ ಆಗಿದ್ದಾರೆ ಅಂತ ಹೇಳಿ. ಇದು CSK team update. ಈ ಒಂದು ಅಪ್ಡೇಟ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲಾ ಕ್ವಶನ್ ಗೆ ಆನ್ಸರ್ ಮಾಡ್ತೀನಿ. ಮತ್ತು ಈ ಒಂದು ವಿಡಿಯೋನ ತಪ್ಪದೆ ಪ್ರತಿಯೊಬ್ಬ CSK fans ಗೆ ಶೇರ್ ಮಾಡಿ, ಅವರಿಗೆ ಸಹ ಈ ಒಂದು ಇನ್ಫಾರ್ಮೇಶನ್ ಗೊತ್ತಾಗ್ಲಿ. ನೆಕ್ಸ್ಟ್ ಅಪ್ಡೇಟ್ ಯಾವ್ದು ಕೊಡಬೇಕು ಕಮೆಂಟ್ಸ್ ಮಾಡಿ. ಸಿಗೋಣ.